ಓಕೆ, ಇರ್ಲಿ ಗಪ್ರಿ.
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ,
ಹಾ ಹಾ
ಎತ್ತು ನಿಮ್ಮ ದಾನ, ಬೆತ್ತು ನಿಮ್ಮ ದಾನ,
ನಿಮ್ಮ ದಾನ
ನಿಮ್ಮ ದಾನವನ್ನು ಉಂಡು ಅನ್ಯ ಅನ್ಯರನ್ನ ಹೊಗಳುವ ಪುಣ್ಯಗಳಿರ ನಾ ಕಾಣೆ ರಾಮನಾಥ.
ಹೊಗಳುವ ಏನ? ಹೌದು
ಹಣಗಳ ಸ್ವಲ್ಪ ಶಾಂತಾರಿಪ್ಪ, ಐದು ನಿಮಿಷ.
ಹೌದು. ಹೆಂಗದಪ್ಪ
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬೆತ್ತು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ.
ನಿಮ್ಮ ದಾನ? ದಾನ
ಈ ನಿಮ್ಮ ದಾನವನ್ನು ಕೊಂಡು ಅನ್ಯರನ್ನ ಹೊಗಳುವ ಕುನ್ನಿಗಳಿರ ನಾ ಕಾಣೆ ರಾಮನಾಥ.
ಹೌದಿಪ್ಪ, ಹೌದು.
ಏ ಅಣ್ಣ ಶೇಟ
ಎಣ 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 ಕೈ ಮುಗಿತೇವ್ ಗಪ್ಪ.
ಇಟ್ಟತನ ಕರ್ಕೊಂಡು ಹೋಗಿದ್ರಲ್ರಿ, ಮತ್ತೆ ಕರ್
ಎಣ ಇಲ್ಲೇ ಬಿಟ್ಟು ಕಾಡ್ತಿ ಮನ್ಯಾಗ ನಮ್ಮ ಅವ್ಗೆ ಎಟ್ ಕಾಡಿಯೋ ನೀ. ಹಾ ಇರ್ಲಿ.
ಹೌದಿಲ್ಲ?
ಹಾ ಹಾ
ಇದು ಹೆಂಗಂದ್ರ ಬಸವಣ್ಣ, ನಾವು ನೀವೆಲ್ಲರೂ ಮರ್ತ್ಯಕ್ಕ ಹುಟ್ಟಿ ಬಂದೀವಿ, ಮಾನವ ಜನ್ಮಕ್ಕೆ ಹುಟ್ಟಿದೆವು.
ಹೆಂಗಪ್ಪ? ಓ
ಏನ್ ಹೇಳೋದು ಅವರಿಗೆ? ಹೇಳಿ ಹೇಳಿ ಸಾಕಾಗ್ಯದ.
ಈ ಮರ್ತ್ಯಕ್ಕೆ ಹುಟ್ಟಿ ಬಂದಿದೆವು, ಹೌದಿಲ್ಲ?
ಹೌದು. ಹಾ ಹಾ
ಈ ಮರ್ತ್ಯಕ್ಕೆ ಹುಟ್ಟಿ ಬಂದ ಮ್ಯಾಗ ಎಲ್ಲ ಭಗವಂತ ಕೊಟ್ಟು ಮಾಡ್ತಿರ್ತಕ್ಕಂಥ ಭಿಕ್ಷೆ ಅದ.
ಬಂದ ಮ್ಯಾಲ ಹೌದು
ಎಲ್ಲಾನು ಭಗವಂತ
ಕೊಟ್ಟು
ಎಲ್ಲ ಭಗವಂತ ಕೊಟ್ಟು ಮಾಡ್ತಿರ್ತಕ್ಕಂಥ ಭಿಕ್ಷೆ ಅದ.
ಹೌದು ಹೌದು.
ಅದಕ್ಕ ಬಸವಣ್ಣ,
ಏನಾಗಿದಪ್ಪ? ಅಕ್ಕಡ ಹೋಗು.
ಈ ಮರ್ತ್ಯಕ್ಕ ಹುಟ್ಟಿ ಬಂದ ಮ್ಯಾಲ ನಾವು ನೀವೆಲ್ಲರೂ ಹೆಂಗ ನಡೆಸುವಪ್ಪ ಅಂತಂದ್ರ,
ಹೆಂಗ ನಡೆಸವಿ ಬಾಬಾ ಹುಟ್ಟಿ ಬಳಕ?
ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಆಸ್ತಿ ನಂದು, ಅಂತಸ್ತು ನಂದು, ಎಲ್ಲ ಸರ್ವ ಸಂಪತ್ತಿದ ನಾ ಗಳಿಸಿದ್ದು, ಇದು ನನ್ನಿಂದ ಆಗಿದ್ದು,
ಹೌದಾ? ಹೊಲ ನಂದು, ಬೆಳೆ ನಂದು, ಬಂಗಾರ ನಂದು, ಎಲ್ಲ ನಂದು ನಂದು ನಂದು, ನೀ ನಂದು ನಂದು. ಆ ಇರ್ಲಿ, ನಂದು
ಇದು ಎಲ್ಲಾನು ನಂದು ನಂದು ಅನ್ನುವಂತ ಅಹಂಕಾರ ಈ ಮನುಷ್ಯನಲ್ಲಿ ಬಂದಾದ.
ನಂದು ಬಂದಾದ ಬಂದಾದ.
ಹೌದಿಲ್ಲ
ಹಾ ಏನ ನಂದು ಕೈ ಮುಗಿತೀನಿ ನೋಡ. ಏನಿಲ್ಲ ಇಲ್ಲ, ನಿಂಬೆ ಗಿಡ ಕೊಯ್ಬೇಡ್ರಿ, ಬಾಯಿ ತೊಟ್ಟು ಕೊಯ್ರಿ. ಏನ್ ಮಾತಾಡ ಕಾಕ?
ಸರ?
ಕಾಕ
ಹಂಗಲ್ರಿ, ಈಗ ನಾವು ನಿಮ್ ಕಡೆ ಮಾತಾಡ್ತೀವಲ್ಲ, ಅವ್ರ ಏನ್ರ ಅಡ್ಡ ಮಾತಾಡೋದ್ರೆ ನಿಮ್ ಲಕ್ಷ್ಯ ಆ ಕಡೆ ಹೋಗ್ಬಿಡ್ತದ್ರಿ.
ನೀವು ದೈವ ಅಂದ್ರೆ ಜಜ್ಜರಿದ್ದಂಗ, ನಾವು ಗುಜ್ಜರು.
ನೀನು
ಅವ್ರ ಏನ್ ಅಡ್ಡಿಲ್ರಿ ಅವ್ರು.
ಏ ಅಡತಾರದನ್ರಿ ಮಗ, ಈ ಮಾತು ಏನ್ ಮಾತಾಡ್ದನ ನನಗನು ತಿಳಿಲಿಲ್ಲ ನೋಡ್.
ಹೌದು ಹೌದು, ಇರ್ಲಿ ಇರ್ಲಿ.
ಸುಮ್ ಏನೋ ಒಂದ್ ಒಟ್ಟು ಮಾತಾಡದೆ ಈಗ,
ಹೌದು ಇರ್ಲಿ, ಅವರು ನಮ್ಮವ್ರ ಇದಾರ ತೋರಿ.
ಹೌದಿಲ್ಲ?
ಹೌದು
ಅವ್ರಿಗೆ ಗಪ್ಪು ಕುಂದರ್ಸ್ಬೇಕಾಗಿತ್ತ, ನಿಮ್ಮಲ್ಲಿ ಇನ್ನೊಂದ್ ನೈಂಟಿ ಗಿಂಟಿ ಇತ್ತ ಕೊಟ್ಟು ಬಿಡ್ರಿ, ಗ್ಯಾರಂಟಿ ಗಪ್ಪ ಅಂತಾರ ಅವ್ರು ಹೆಚ್ಚಿಗೆ ಮಾತಾಡೋದು.
ಹೌದು ಹೌದು, ಕುಡಿತಾರೆ ಕುಡಿತಾರೆ.
ತಲೆ ಇಟ್ಟೆ ಓಡಿಸ್ಬೇಕು ಕಮಿಟಿ ಅವರು.
ಇರ್ಲಿ ಇರ್ಲಿ, ಬೇಕು ಇರ್ಲಿ, ಎಲ್ಲಾರು ಬೇಕೇ.
ಅವ್ರಿಗೆ ಯಾಕಂದ್ರೆ ಹೆಚ್ಚ ಕಮ್ಮಿ ಇದೇ ಹೇಳ್ತೀವ್ರ ನಾವು ಉತ್ತರ.
ಇರ್ಲಿ, ಅವನು ನಮ್ಮನೆ ಅಣ್ಣದಂತವ್ರಿ.
ಅಣ್ಣಾಜಿ ಅಂತವ್ರು ಇದ್ರೆ ನಮ್ಮ ಹಾಡಿಕ್ರಿ, ಹೌದಿಲ್ಲ?
ಇರ್ಲಿ ಇರ್ಲಿ, ಅಂತವ್ರು ಇರ್ಬೇಕು. ಹಾ ಅಣ್ಣ ಇರ್ಲಿ.
ಈ ಮರ್ತ್ಯದೊಳಗ ಹುಟ್ಟಿ ಎಲ್ಲ ಹೊಲ ನಂದು, ಮನಿ ನಂದು, ರೊಕ್ಕ ನಂದು, ರೂಪಾಯಿ ನಂದು, ಆಸ್ತಿ ನಂದು, ಅಂತಸ್ತು ನಂದು, ಎಲ್ಲ ನಂದು ಅನ್ನಂತ ಸೊಕ್ಕ ನಮ್ಮ ನಿಮ್ಮಲ್ಲಿ ಬಂದಾದ ನನ್ನ ಆತ್ಮ.
ಬಂದಾದಿಪ್ಪ, ಬಂದಾದ ಬಂದ.
ಹೌದಿಲ್ಲ?
ಹೌದು.
ಹಾ, ನಿಮಗೆಲ್ಲರಿಗೂ ಒಂದು ಪ್ರಶ್ನೆ ಕೇಳೋದ ಮೇಲಾಗಿ ಬಸ್ಸು ನಿನಗ ಪ್ರಶ್ನೆ ಇದ್ರಾಗಿ.
ಏನ್ ಕೇಳುವೈತಿ ಬಾಬಾ ಪ್ರಶ್ನೆ?
ಹೌದಿಲ್ಲ?
ಹಾ
ನೀ ಮರ್ತ್ಯಕ್ಕ ಹುಟ್ಟಿ ಬರೋಕ್ಕಿಂತ ಮೊದಲ ಈ ಭೂಮಿ ಮ್ಯಾಲ ಕಲ್ಲಾದ, ಮಣ್ಣಾದ, ನೀರಾದ, ಗಾಳ್ಯಾದ, ಗಿಡ ಆದ, ಅನ್ನದ, ನೀರಾದ, ರೊಕ್ಕದ, ರೂಪಾಯದ ಸಿರಿ ಸಂಪತ್ತು ನಾವು ನೀವು ಹುಟ್ಟಿ ಬರೋಕ್ಕಿಂತ ಮೊದಲೇ ಈ ಭೂಮಿ ಮ್ಯಾಗ ಎಲ್ಲಾನು ಭಗವಂತ ಕೊಟ್ಟ, ಎಲ್ಲಾನು ಆದ.
ಹಾ ಹೌದು ಹೌದು. ಕೊಟ್ಟಾನ ಬಾಬಾ, ಕೊಟ್ಟಾನ. ಹಾ
ಖರೆ ಮರ್ತ್ಯಕ್ಕ ಹುಟ್ಟಿ ಬಂದ ಮೇಲೆ ಇದು ಎಲ್ಲ ನಾ ಗಳಿಸೀನಿ ನಾ ಗಳಿಸೀನಿ ಅಂತಿರಲ್ಲ, ನೀವು ಹುಟ್ಟಕ್ಕಿಂತ ಮೊದಲೇ ಭಗವಂತ ಕೊಟ್ಟ ಕಳಿಸ್ಯಾನ, ಇಲ್ಲಿ ಎಲ್ಲ ತಯಾರಾದ.
ಹಾ ಹಾ
ಕರೆ ಹುಟ್ಟಿ ಬಂದ ಮ್ಯಾಗ ನೀವೇನು ಗಳಿಸಿರಿ?
ನಾವು ಕಳ್ಸ್ಯಾವಲ್ರಿ ನೈಟಿ ಬಿ ಪಿ ಓಟಿ.
ಏನೋ ಮಗನ ಬರೇ ಅದೇ ಗಳಿಸಿದಿ, ಅದ್ರಾಗನು ನೀರಿನ ಅಂಶ ಇರ್ತದ, ನೀರು ಈ ಭೂಮಿ ಮ್ಯಾಗ ಆದೇ.
ಹೌದು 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 ಹೌದು.
ಹೌದಿಲ್ಲ? ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಹುಟ್ಟಿ ಸಾಯುವಂತ ಈ ಮೂರು ದಿನದ ಸಂತಿ ಒಳಗ ನಮಗ ನಿಮಗ ಒಬ್ಬೊಬ್ಬರಿಗೆ ಬಡವಾಗಿ ಹುಟ್ಟಿಸ್ಯಾನ, ಸ್ವಲ್ಪ ಜನಕ್ಕೆ ಶ್ರೀಮಂತಾಗಿ ಹುಟ್ಟಿಸ್ಯಾನ.
ಹಂಗ್ರಿಪ್ಪ. ಹಾ ಹೌದು.
ಯಾರ ಹಣೆ ಬರದಾಗ ಏನು ಬರದಾರ ಪರಮಾತ್ಮ ಅದನ್ನು ಅನುಭವಿಸಿ ಹೋಗೋದದ ನನ್ನ ಆತ್ಮೀಯ ಬಂಧುಗಳೇ.
ಅಂದ್ರ ನಮ್ಮ ಹಣಿ ಬರುವಾಗ ಬರ್ದಿದ್ದು.
ಹೌದು, ಶ್ರೀಮಂತನು ಹೋಗುವುದು ಇದೇ ಮಣ್ಣಿಗೆ, ಬಡವರು ಹೋಗುವುದು ಇದೇ ಮಣ್ಣಿಗೆ, ಎಲ್ಲರಿಗೂ ಒಂದೇ ಜಾಗ ಭಗವಂತ ಕೊಟ್ಟಾನ.
ಹೌದು. ಹಾ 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 ಹಾ
ಕರ್ಕೊಳ್ಳುವಂತ ಜಾಗದೊಳಗ ಭೇದ ಭಾವ ಇಲ್ಲ, ಉಣುವಂತ ಅನ್ನದೊಳಗ ಭೇದ ಭಾವ ಇಲ್ಲ, ಕುಡಿಯುವಂತ ನೀರಿನೊಳಗ ಭೇದ ಭಾವ ಇಲ್ಲ, ಸ್ವೀಕರಿಸುವಂತ ಗಾಳಿ ಒಳಗ ಭೇದ ಭಾವ ಇಲ್ಲ.
ಹೌದು. ಇಲ್ಲ ಇಲ್ಲ.
ಅಂದ್ರ ಇನ್ನು ನಮ್ಮ ನಿಮ್ಮಲ್ಲಿ ಅವ ಬಡವನ ಶ್ರೀಮಂತ ಅನ್ನುವಂತ ಭೇದ ಭಾವ ಯಾಕ?
ಹೌದು ಹೌದು. ಬರ್ತೈತಲ್ರಿ, ಭೇದ ಭಾವ ಬರ್ತೈತ್ರಿ.
ಹೌದಿಲ್ಲ?
ಹಾ ಹಾ
ಅದಕ್ಕೆ ಇದು ಬ್ಯಾಡ ಅನ್ನುವಂತ ಮಾತನ್ನ ಹೇಳುತ್ತ ನನ್ನ ಆತ್ಮೀಯ ಬಂಧುಗಳೇ, ಯಾವ ಒಂದು ಹಿರಿಯರ ಅಪೇಕ್ಷೆಯ ಮೇರೆಗೆ ಇಲ್ಲಿ ಒಂದೆರಡು ವಿಷಯಗಳನ್ನ ಕಮಿಟಿ ಅವರು ಹೇಳಿದ್ರು.
ಹೌದು. ಮೇರಿಗೆ ಹೇಳಿದ್ರು ಏನತ್ತ?
ಏನು ಗುರು ಹೆಚ್ಚು ಶಿಷ್ಯ ಹೆಚ್ಚು?
ಏನ? ಹೌದು.
ಅವ್ರು ಹೇಳಿದ್ರು, ಎರಿ ಹೊಲ ತಾ ಹಿಡ್ಕೊಂಡ ಮಡ್ಡಿ ನಮಗ ಬೆಟ್ಟ.
ಏನತ್ತ? ಹಾ ಮಡ್ಡಿ ಬಿಟ್ರೆ ದ್ರಾಕ್ಷಿ ಹಚ್ಚುನು, ಎರಿ ಬಿಟ್ರೆ ಕಬ್ಬು ಹಚ್ಚುನು.
ನಿಮಗ್ ಹೇಳ್ತೀನ,
ಏನು
ಹುಚ್ಚಿಗೆ ಗಂಡನ ಮನಿನೂ ಅಟ್ಟೆ, ಅವ್ರ ಮನಿನೂ ಅಟ್ಟೆ.
ತವ್ರ ಮನಿನೂ ಅಟ್ಟೆ. ಅದು ಕುನಿದ ಹುಚ್ಚಿನೇ ಹುಚ್ಚಿ,
ಹುಚ್ಚಿನೇ ಹುಚ್ಚಿನಿ ಯಾವಾಗ ಬಿಟ್ರು ಮಾಡವೇನು,
ಅದು ಶೀರ ಗೊತ್ತಿಲ್ಲ.
ಸುಮ್ ಕುಣಿದೊಂದೇ.
ಹೌದು ಹೌದು ಹೌದು.
ಹೌದಿಲ್ಲ? ಅದಕ್ಕ ಮಾಸ್ತರ್ ಮಾತಾಡುವಂತ ಮಾತು ಹೆಂಗಾಲಕತ್ತಾವ ಅಂದ್ರ,
ಹಾ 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 ಮೂರ್ ಫೂಟಿನ ಹೇಳ್ತನ್ರಿ, ಬಾಳ ಚಂದ ಹೇಳ್ದ
ಒಬ್ಬ ಭಾಷಣ ಮಾಡ್ಲಕತ್ತಿದ್ನಂತ ರಾಜಕಾರಣಿ ಒಬ್ಬನೇ ಮಂದಿಗೆಲ್ಲ ಕೂಡಿಸ್ಯಾನ, ಹೇಳ್ದ, ನೀವೆಲ್ಲರೂ ಕೂಡಿ ಚೇರ ನನಗ ಆರಿಸಿ ತಂದ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿದ್ರಿ ಅಂದ್ರ ಈ ಊರೇನ ಸುಧಾರಣೆ ಮಾಡ್ತೀನಿ, ಪೂರ ಊರು ಬದಲು ಮಾಡ್ತೀನಿ ಅಂದ.
ಒಬ್ನೇ. ಹಾ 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 ಹೌದು. ಏನತ್ತ? ಕೂಡಿ ಇದು ಒಬ್ಬರೇ ಕರ್ಣ. ಹಾ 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 ಮತ್ತೆ ಏನಾದ್ರು?
ಜನ ತಾಳಿ ಕೊಡ್ತ ಇವನಿಗೆ ಮತ್ತೆ ಹುರುಪು ಮತ್ತು ನಿಂದ್ರಿ ಅಂದ.
ಹಾ ಹುರುಪಾಗಿ. ಹಾ ಯಾಕ?
ಮತ್ತ ನಮ್ಮ ತಾಲೂಕಿನ ಜನ ಎಲ್ಲ ಕೂಡಿ ನನಗೆ ಜೇರು ನೀವು ಆರಿಸ್ತಂದ್ರ ಅಂದ್ರೆ ಇಡೀ ತಾಲೂಕೇ ಬದಲು ಮಾಡ್ತೀನಿ ಅಂದ.
ಒಬ್ಬರ ಕರ್ಣ ಮತ್ತೆ ತಾಳಿ ಹೊಡಿತು.
ಮತ್ತೆ ಜನ ತಾಯಿ ಹೊಡಿತೀವಿ, ತೀರ ಹುರುಪಾಯ್ತು, ಸ್ವಲ್ಪ ಇನ್ನೊಂದ್ ಸ್ವಲ್ಪ ನಿಂದ್ರಿ.
ಹಾ
ಇಡೀ ನಮ್ಮ ಜಿಲ್ಲಾದ ಜನ ಎಲ್ಲ ಕೂಡಿ ನನಗೆ ಎಂ ಪಿ ಮಾಡಿದ್ರೆ ಅಂದ್ರೆ ಇಡೀ ಜಿಲ್ಲಾನೇ ಬದಲು ಮಾಡ್ತೀನಂತ.
ಹಾ ಅವಾಗ ತಾಳಿ ಹೊಡ್ಲಿಲ್ಲ ಮಂದಿ.
ಮತ್ತೆ ತಾಯಿ ಹೋಯ್ತು ಹಿಂಗೆ ಹೇಳ್ಕೋತ ನನಗ ನೀವೇನಾರ ಆರಿಸಿ ತಂದು ಮಂತ್ರಿ ಮಾಡಿದ್ರಿ ಅಂದ್ರೆ ಇಡೀ ರಾಜ್ಯನೇ ಬದಲು ಮಾಡ್ತೀನಂತ ಆಸಾಮಿ ಹತ್ತಿತ್ತು.
ಹಾ ಹಾ ಹಾ
ಹೆಂಡತಿ ಓಡಿ ಬಂದಳು.
ಬಂದ್ರು ಮಮ್ಮಿ ಇದ್ರಿಗೆ. ಓ ಓ
ಏ ನಿನ್ನ ಧಿಕ್ಕೇರಿ, ತಾಲೂಕು ಬದಲು ಮಾಡೋದು ಒತ್ತಾಟಿ ಉಳಿಲಿ, ಜಿಲ್ಲಾ ಬದಲು ಮಾಡೋದು ಒತ್ತಾಟಿ ಉಳಿಲಿ, ಲುಂಗೆತ್ತಿ ಹೇಳಿ ನಾನು ಲಂಗ ಹಾಕೊಂಡ್ ಬಂದಿ ಅಲ್ಲ, ಮೊದಲು ಅದನ್ನು ಬದಲು ಮಾಡಂದ ಮಾಸ್ತರಗ.
ಹಾ ಹಾ ಹಿಂಗ್ ಹಿಂಗಾಗ್ಬಾರ್ದು ಯಾವಾಗ ಬದಲು.
ಅದಕ್ಕ ಹಂಗ ಮೊದಲ ಲುಂಗಿ ಯಾವುದು ಲಂಗ ಯಾವುದು ಪಕ್ಕ ತಿಳ್ಕೊಂಡು ಮಾತಾಡೋದ ಕಲೀನಿ.
ಹಾ ಹಾ ಗಡಬಡ ಹುದಲಿಗೆ ಬಿದ್ದದ ಹೋರಿ.
ಹೌದಿಲ್ಲ? ಪೂರ ಹೆಂಗಂದ್ರ ಟಾಕಿ ಸಡ್ಲ ಬಿಟ್ಟ ಇವರು ಬೋಧೆ ನೋಡಿದ್ರೆ ಮನುಷ್ಯನೇ ಆಡ್ತಾರ ಅದಾನ, ಯಾವಾಗ ಯಾವ ಪೇಚಿನಾಗ ಹೋಗಿತಾನ ಗೊತ್ತಿಲ್ಲ.
ಹೌದ್ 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 ಹೌದ್.
ಹೌದಿಲ್ಲ? ಹಾಡಂಗ ಹಾಡೋದು ಮತ್ತೆ ಮ್ಯಾಗ ಮಾತಾಡೋದು.
ಹಾ ಏನತ್ತ
ಹೇಳ್ಯಾರ ಅವ್ರು, ಹೆಂಡಿ ಹಾಕಿಸ್ತೀನಿ ನಿನ್ನ ಕುಬಿ ಇದ್ರ ನೋಡ್ಕೊ ಅಂದಾರ. ಯಾಕ್ರಿ?
ತಿಂಡಿದ್ರೆ ತೀರ್ಸ್ಕೋ.
ಹೌದಿಲ್ಲ?
ಹಾ
ಏನ್ ಕೊಡೋದಿದ್ರು ದೈವ ಕಾಟ ಮಾಡ್ಬೇಕು, ದೈವದ ಕೈಯಾಗ ಮಾತು ಕೊಡ್ತೀನಿ, ನ್ಯಾಯ ನಿರ್ಣಯ ದೈವದ ಮ್ಯಾಗೆ ಬಿಟ್ಟಿದ್ದೀವ.
ದೈವ ಜದ್ರ ನೀವು ತಕಡಿ ಹಿಡ್ರಿ.
ನಮಗೇನು ಕೇಳಿದ್ರ ಅವರು, ಮೊದಲ ವಿಷಯ ಮಾತಾಡೋನು.
ಏನ್ ಕೇಳ್ಯಾರ? ಹೌದು
ಗುರುವಿನ ಪಾಲ ನಮಗ ಬಿಟ್ಟಾರ, ಶಿಷ್ಯನ ಪಾಲ ಇವ್ರು ಹೇಳ್ದಾರ.
ಹಿಡ್ದಾರಿಪ್ಪ.
ಹೌದಿಲ್ಲ?
ಹೌದು
ಹೇಳಿದ್ರು ಶಿಶುನಾಳ ಶರೀಫರು ಏನ್ ಮಾಡ್ತಾರ ಅಂತ ಹೇಳ್ಯಾರ. ಅದೇ ಶಿಶುನಾಳ ಶರೀಫರದೆ ನಾನು ಹೇಳ್ತೀನಿ, ಮತ್ತ ಮುಂದಿನ ಸಂಧಿಗೆ ಶಿಶುನಾಳ ಶರೀಫರದೆ ಹೇಳ್ಬೇಕು, ಮತ್ತ ಅದ್ರ ಮುಂದಿನ ಸಂಧಿ ಶಿಶುನಾಳ ಶರೀಫರದೆ ಹೇಳ್ತೀನಿ, ಮತ್ತ ನೀ ಶಿಶುನಾಳ ಶರೀಫರದೆ ಹೇಳ್ಬೇಕು.
ದಂಡಿಗೆ ಹತ್ತು.
ಇದು ಕಾಟ ಅಂದ್ರೆ ಹಿಂಗೆ ಹೋಗ್ಬೇಕು.
ಹಾ ಒಟ್ಟು ಅವ್ರಿಗೆ.
ನಾ ಶರೀಫರ ಹತ್ತಾರ ಗುರುವಿನ ಹಿಡ್ಕೊಂಡು ಏನು ಶರೀಫ್ ಮಾಡ್ಯಾನ, ಎನ್ನ ಶಿಷ್ಯನ ಹಿಡ್ಕೊಂಡು ಶಿಷ್ಯನ ಶರೀಫನ್ ಹಿಡ್ಕೊಂಡು ಗುರು ಗೋವಿಂದ ಭಟ್ ಏನ್ ಕೆಲಸ ಮಾಡ್ಯಾನ, ಹೆಂಗ ಬರಬೇಕು?
ಹಾ ಹೌದು. ಹಾ
ಯಾವ ಗುರು ಗೋವಿಂದ ಭಟ್ ಕಳಿಸಿದವರು ಗುರು ಗೋವಿಂದ ಭಟ್ರ ಶಿಷ್ಯ ಸಂತ ಶಿಶುನಾಳ ಶರೀಫ್.
ಹಾ ಹಾ ಹೌದು.
ಯಾವ ಶಿಶುನಾಳ ಶರೀಫಕ್ಕೆ ಕಳಸ ಗ್ರಾಮಕ್ಕೆ ಕರ್ಕೊಂಡು ಹೋದ್ರತ್ತ ಯಾರು?
ಯಾರು?
ಗೋವಿಂದ ಭಟ್ರು.
ಹಾ ಹಾ ಹಾ
ಕಳಸ ಗ್ರಾಮದಾಗ ಇರತಕ್ಕಂತ ಎಲ್ಲಾ ಜನ ಬ್ರಾಹ್ಮಣ ಸಮಾಜದವರು, ಗೋವಿಂದ ಭಟ್ರು ಬ್ರಾಹ್ಮಣ ಸಮಾಜದವರೇ.
ಹೌದು ಹೌದಾ? ಹಾ ಏನತ್ತ?
ಜನ ಆತತ್ತ ಗೋವಿಂದ ಭಟ್ಟ ಇಸ್ಲಾಂ ಧರ್ಮದ ಒಂದು ಹುಡುಗ ಕರ್ಕೊಂಡ್ ಬಂದು ವಿದ್ಯಾ ಕಲಿಸ್ಲಕತ್ತಾನ, ನಮ್ಮ ಕುಲ ಕಮ್ಮಾಗಿತ್ತ ಹೇಳಿದ್ರ ತಾವು ಹುಡುಗ ಹೋಗಿ ಮೊದಲು ಬಿಟ್ಟು ಬಾ ಅಂದ್ರ, ನೋಡು ಈ ಹುಡುಗ ನಾ ಕರ್ಕೊಂಡ್ ಬಂದಿಲ್ಲ, ಸಾಕ್ಷಾತ್ ಭಗವಂತನೇ ಕಳಿಸ್ಯಾನ, ಅವ ಇಲ್ಲಿಗೆ ಬಂದ.
ಹೌದು. ಹಾ ಹೌದು ಹೌದು.
ಕಾಕ ಸ್ವಲ್ಪ ಶಾಂತ.
ಅಪ್ಪಾಜಿ ಗಪ್ರಿಪ್ಪ.
ಅವಾಗ ಅಂದ್ರತ್ತ ನಾ ಕಳ್ಸೋ ನನ್ನ ಕಾಲಕ್ಕೆ ಜನ ಎಲ್ಲ ವಿಚಾರ ಮಾಡಿದ್ರು ಊರನವರು.
ಹಾ ಹಾ ಹೌದು.
ಹಾ ಹಿಂಗೆ ಒಂದಿನ ಏನು ಕಾರ್ಯ ಮಾಡಿದ್ರು ಗೋವಿಂದ ಭಟ್ರಿಗೆ ಬಿಟ್ಟು ಕಾರ್ಯ ಮಾಡ್ತಿದಿಲ್ಲ.
ಹಾ ಹಾ
ಊರಾಗ ಒಬ್ಬ ಮನುಷ್ಯನ ಮನೆ ಒಳಗ ಒಂದು ಕಾರಣ ಹೊಡಿದ್ರು, ಗೋವಿಂದ ಭಟ್ರ ಮನೆಗೆ ಪಂಕ್ತಿ ಹೇಳಿದ್ರು, ಅಂದ್ರ ಭಿನ್ನಕ್ಕೆ ಹೇಳಿದ್ರು.
ಹೌದು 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 ಹೌದಾ?
ಗೋವಿಂದ ಭಟ್ರ ಸಂಜೆ ಮುಂದೆ ಭಿನ್ನಕ್ಕೆ ಬಂದು ಭಿನ್ನ ಸಾಗಿಸಬೇಕು.
ಹೌದು.
ಯಾಕಂತ ಹೇಳಿ ಗೋವಿಂದ ಭಟ್ರು ಒಪ್ಕೊಂಡ.
ಹಾ ಹಾ
ಎಲ್ಲಾ ಹಿರಿಯರ ಊರಿನ ಹಿರಿಯರ ಪಂಚಾಗ ಕೂತಿದ್ರು. ಹೋಗಿ ಗೋವಿಂದ ಭಟ್ಟ ತನ್ನ ಶಿಷ್ಯ ಶರೀಫನ ಕರ್ಕೊಂಡು ಹೋಗಿ ಕೂತ.
ಹಾ ಹೌದು.
ಜನ ಎಲ್ಲ ಎದ್ದು ನಿಂತು, ಜನ ಎದ್ದು ನಿಂತು ಗೋವಿಂದ ಭಟ್ರು ಕೇಳ್ತಾರ ಕೂಡಿರ್ತಕ್ಕಂಥ ಜನಕ್ಕೆ, ಯಾಕೆ ಎದ್ದಿತ್ರಿಪ್ಪ ಪ್ರಸಾದ ಸೇವನೆ ಮಾಡೋದು?
ಯಾಕ? ಹೌದು.
ಗೋವಿಂದ ಭಟ್ಟ ನೀ ತಪ್ಪು ಮಾಡಕತ್ತೀರಿ, ಇನ್ನಿತರ ಜಾತ್ರೆ ಹುಡುಗನ ಕರ್ಕೊಂಡ್ ಬಂದ ನಮ್ಮ ಸಮಾಜದೊಳಗೆ ಸೇರಿಸ್ಲಕತ್ತೀರಿ, ಇದು ನಮಗ ತಪ್ಪು ಅನಸಲಕತ್ತದ, ನಾವು ಪ್ರಸಾದ ಸೇವನೆ ಮಾಡುದಿಲ್ಲ, ಆ ಹುಡುಗನ ಒಯ್ದು ಹೊರಗೆ ಬಿಟ್ಟು ಬಂದೆ ಅಂದ್ರ ನಾವು ಪ್ರಸಾದ ಸೇವನೆ ಮಾಡ್ಲಕ್ಕ ಅರ್ಹರದೇವಿ.
ಹಾ ಹಾ. ಹೌದು.
ಅವಾಗ ಗೋವಿಂದ ಭಟ್ರತಾರಪ್ಪ, ಇದೇ ಮಾತ, ನೀವೆಲ್ಲ ಕುಂದೂರಿ, ಒಯ್ದಾನ ಹುಡುಗನ ಬಿಟ್ಟು ಬರ್ತೀನಿ.
ಓ ಹಾ.
ಎಲ್ಲರೂ ಕೂತ್ರು. ಗೋವಿಂದ ಭಟ್ಟ ಶಿಷ್ಯನ ಕರ್ಕೊಂಡು ಎದ್ದ ಹೊಂಟ.
ಹೌದು.
ಮನಿ ಮಾಲಕಂದ, ಯಾಕ್ರಿ ನೀವು ಹೊಂಟ್ರಲ್ಲ?
ಹಾ ಹಾ. ಹೌದು.
ಹಂಗಲ್ಲ, ಇವನಿಗೆ ಯಾವ ತಂದ ನನ್ನ ಬಲಿ ಬಿಟ್ಟ ಅವ ಬಂದು ಹೊಳೆ ಕರ್ಕೊಂಡು ಹೋಗುತ್ತಾನ, ಇವ ನನ್ನ ಜವಾಬ್ದಾರಿ ಅನಕತನ ಕಳಿಸುವುದಿಲ್ಲ ಅಂದ.
ಹಾ ಹಾ. ಹೌದು.
ಕರ್ಕೊಂಡು ಗೋವಿಂದ ಭಟ್ಟ ಮನೆಗೆ ಹೋದ.
ಹಾ.
ಇಲ್ಲಿ ಏನು ಗೋವಿಂದ ಭಟ್ಟಿಗೆ ಶರೀಫರಿಗೆ ಎಬ್ಬಿಸಿ ಕಳಿಸಿದ್ರಲ್ಲ, ಆ ಅಡಿಗೆಲ್ಲ ದುರ್ನಾತ ಹೊಡ್ಲಿಕತ್ತಿತ್ತು, ಹೊಲಸು ನಾರ್ಲಕತ್ತಿತ್ತು.
ಹೌದು.
ಮನಿ ಮಾಲಕಗೆ ವಿಚಾರ ಬಂತು.
ಏನಂತ?
ಶಿಶುನಾಳ ಶರೀಫರು ಗೋವಿಂದ ಭಟ್ರು ನನ್ನ ಮನೆ ಒಳಗೆ ಬಂದು ಪಾದ ಹಾಕಿ ಅವರಿಗೆ ಪ್ರಸಾದ ಮಾಡ್ಲಾರ್ದೆ ಹಂಗೆ ಕಳಿಸೀನಿ, ಅದ್ರ ಪಾಪಕ್ಕಾಗಿ ನನ್ನ ಮನೆಯ ಪ್ರಸಾದ ಕೆಟ್ಟದ, ಹೋಗಿ ಶರೀಫರನ್ನ ಕರ್ಕೊಂಡ್ ಬಂದೆ, ಇದನ್ನ ಶುದ್ಧೀಕರಣ ಮಾಡ್ಬೇಕಂದ್ರು.
ಹಾ. ಹೌದು. ಉಣಬೇಕು. ಹೌದು.
ಹೋದ್ರು ಗೋವಿಂದ ಭಟ್ರು ಕುರ್ಚಿ ಮ್ಯಾಗ ಕೂತಿದ್ರು.
ಹಾ ಹಾ.
ಆ ಮನಿ ಮನುಷ್ಯ ಹೋಗಿ ಗೋವಿಂದ ಭಟ್ರ ಪಾದಕ್ಕೆ ಬಿದ್ದ.
ಬಿದ್ದು
ಯಪ್ಪ, ನಮ್ಮ ಕಡೆ ತಪ್ಪಾಗ್ಯಾನ, ನಿನ್ನ ಶಿಷ್ಯ ಶರೀಫನ್ನ ಕರ್ಕೊಂಡ್ ಬಂದ ನೀವು ಊಟ ಮಾಡು ಅಂದಾಗ, ಇಲ್ಲ, ಆ ಪ್ರಸಾದ ಶುದ್ಧಿ ಆಗ್ಬೇಕಾದ್ರೆ ನಾ ಬರುದಿಲ್ಲ, ನನ್ನ ಶಿಷ್ಯ ಬರ್ತಾನ, ಅವನಿಗೆ ಕರ್ಕೊಂಡು ಹೋರಿ.
ಹಾ ಅಂದಾಗ ಹೌದು.
ಏ ಶರೀಫ, ಇವ್ರ ಮನೆಗೆ ಹೋಗಿ ಆ ಪ್ರಸಾದ ಶುದ್ಧೀಕರಣ ಮಾಡಿ ಬಾ ಅಂತ ಹೇಳಿ ಗೋವಿಂದ ಭಟ್ರು ಶಿಶುನಾಳ ಶರೀಫ್ ಹೇಳುದು.
ಹೌದು.
ಅವಾಗ ಶರೀಫ್ ಸಾಹೇಬ್ರಂದ್ರತ್ತ, ಯಪ್ಪ, ಹರಾಮನದ್ರ ಗುರು ಕಾಯ್ತಾನೋ, ನೀನು ಅಂತ ಕರುಣಿಲ್ಲ ಅವ್ರ ಮನೆಗೆ ನಾ ಹೆಂಗ ಹೋಲಿ ನೋಡು.
ಏನಂತ? ಓ ಹೌದು. ಹಾ ಹಾ.
ನಿಮ್ಮ ಶಿಷ್ಯ ಏನತ್ತಾನ, ಯಪ್ಪ ಹರಾಮನದ್ರ ಗುರು ಕಾಯವ ಹಾನ, ನಿನ್ನ ಅಂತ ಕರುಣಿಲ್ಲಾರ್ದೆ ಅವನ ಮನೆಗೆ ನಾ ಹೆಂಗ ಹೋಲಿ?
ಹೋಲಿ.
ಹಂಗಾದ್ರ ನೀ ಏನು ಮಾಡ್ಬೇಕಂದಿ? ಏನಿಲ್ಪ, ತಾಟ ತಂದಿತ್ತ, ತಾಟಿನೊಳಗ ಗುರುವಿನ ಪಾದ ಇಟ್ಟ, ಹೋಗಿ ಶೀತಾಳ ತಂಡ ಗುರುವಿನ ಪಾದ ಸ್ವಚ್ಛಗೆ ತೊಳೆದು ಗುರುವಿನ ಪಾದೋದಕ ತಗೊಂಡ. ಯಾರು? ಶಿಶುನಾಳ ಶರೀಫ.
ಹೌದು ಹೌದು ಹೌದು.
ಗುರುವಿನ ಪಾದೋದಕ ತಗೊಂಡು ಆ ಭಕ್ತನ ಮನೆಗೆ ಹೋದ.
ಹಾ.
ಜೈ ಗುರು ಗೋವಿಂದ ಭಟ್ಟ ಅಂತ ಹೇಳಿ ತಂದಿರ್ತಕ್ಕಂಥ ಪಾದೋದಕ ಪ್ರಸಾದದ ಮ್ಯಾಗ ಹೊಡೆದ. ನನ್ನ ಆತ್ಮೀಯ ಬಂಧುಗಳ ಹಳಸಿರ್ತಕ್ಕಂಥ ಪ್ರಸಾದದ ಅಮೃತವಾಗಿ ನಾರ್ಲಕತ್ತಿತ್ತು, ಅಮೃತವಾಗಿ ನಾರ್ಲಾಕತ್ತಿತ್ತು.
ಹೌದು, ಅಂತ ಪವಾಡ ಮಾಡ್ಯದ.
ಯಾಕ ನಿನಗ ಒಗಿಬಾರ್ದಂತ ಹೇಳಿ ನನ್ನ ಗುರು ಎತ್ತುಕೊಂಡ.
ಹಾ ಹಾ. ಹೌದು.
ಖರೆ ನಿನ್ನಲ್ಲಿ ಶಕ್ತಿ ಏನು ಇರ್ಲಿಲ್ಲ, ಖರೆ ನನ್ನ ಗುರುವಿನ ಪಾದೋದಕ ತಗೊಂಡು ಹೋಗಿ ನಿನ್ನ ಶಿಷ್ಯ ಹೊಡೆದಾಗಲಿ ಪ್ರಸಾದ ಶುದ್ಧೀಕರಣ ಆಗ್ಯದ.
ಹಾ ಹಾ. ಹೌದು.
ಮನಸ್ಸು ಮಾಡಿದ್ರೆ ನನ್ನ ಗುರುವಿನೇ ಆ ಪ್ರಸಾದ ಶುದ್ಧ ಮಾಡಬೇಕಾಗಿತ್ತು.
ಹೌದು.
ಯಾಕಂದ್ರ ನಿನಗ ಜನ ತಪ್ಪು ತಿಳ್ಕೊಂಡಿತ್ತಲ್ಲ, ಅದರಿಂದ ನಿನ್ನ ಬದಲಾವಣೆ ಮಾಡ್ಲಿಕ್ಕೆ ಹೋಗಿ ನಿನ್ನನ್ನು ಕಳಿಸ್ಬೇಕಾಗ್ಯದ ನನ್ನ ಆತ್ಮೀಯ ಬಂಧುಗಳೇ.
ಹಾ ಹಾ. ಹೌದು. ಹಾ ಹಾ.
ಯಾಕಂದ್ರ ಗುರುವಿನಲ್ಲಿ ಇರುವಂತ ತಾಕತ್ತ ಬಹಳ ಅದ.
ಹೌದು. ಹಾ ಹಾ.
ಇರ್ಲಿ, ಇನ್ನೊಂದು ಮಾತು ಕೇಳ್ಯಾರ ಅವ್ರು.
ಇರ್ಲಿ. ಏನ್ ಕೇಳ್ಯಾರಿಪ್ಪ?
ಅವನು ನಮಗ ಮಾತಿನಾಗ ಹಿಡ್ದಾನ, ಹಾಡ್ನಾಗ ಹಿಡ್ದಾನ.
ಹಾ ಹಾ.
ನಾನು ನಿನಗೊಂದು ಹಾಡ್ನಾಗೆ ಕೇಳ್ತೀನಿ ಸಂಶಯ.
ಏ ಹುಡುಗ್ರ, ಏಯ್ ಏಯ್ ಅಲ್ಲಿ ಗುಡಿನ ಚಸ್ಕ ಮಾಡೋರು ಹೋರಿ.
ಏಯ್ ಅವ್ರು ಹಾಡು ಕೇಳಕತ್ತಾರ, ಅವ್ರಿಗೆ ಫಿಸಿಕಲ್ ಕಳಸ ಏ ತಮ್ಮ ಸುಮ್ಮ ಕುಂದ್ರ.
ಹಾ ಹಾ ಇಲ್ಲಪ್ಪ ಮಾತಾಡಕತ್ತ ಹುಡುಗರು. ಹಾ
ನಾವು ಒಂದು ಕೇಳೇವಿ, ನಾವು ಒಂದು ಹಿಡಿದೇವಿ ಮಾತ್ನಾಗ ನನ್ನ ಆ ಕಡೆ ಅವರು ಹಿಡಿದ್ರು.
ಏನ್ ಹೇಳ್ದಾರ?
ಏನತ್ತಾರ ಅವರು?
ಏನಂದಾರ?
ನಮಗ ಸಂಶಯ ಬಂದದತ್ತ, ಹುಚ್ಚುಗೋಳೆ ಸಂಶಯ ಬರಬಾರ್ದು, ಒತ್ತಟೆ ಸಾವೇ ಬರ್ಬೇಕು ನಿಮಗ, ಸುಮ್ ಹೋಗ್ಬಿಡ್ರ ಕಡೆ ಒತ್ತಟೆ ಐತಿನ.
ಹೋಗಂಗ. ಹಾ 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 ಏನತ್ತ?
ಏನಂದ್ರ ಅವರು, ಆ ನಾವು ಪಿಸ್ತೂಲ್ ತಂದೇವಿ, ಏನೋ ಏಕೆ ಪಾಟಿಸ್ತೇವನ್ನ ಘನ ತಂದೇವ, ನಾವು ಬಾಂಬ್ ಹೋಗಿತ್ತಾನತ್ತ ಗುಡಿಗೆ ಹೋಗಿತ್ತಾನೆ. ಏ ಹುಚ್ಚಿ, ಎವಳಿ ಮಾತಾಡೋದ ಕಲಿ, ಗುಡಿಗೆ ಬಾಂಬ್ ಹೋಗೋದಿಲ್ಲ.
ಏ ಹಾ
ನನಗ ಯಾಕ ಅಂದ್ರ ನಿನಗನ ಯಾಕ ನಾವ, ನಾನು ಏನೋ ಅಲ್ಲ ಅವನೇ, ನೀ ಅಂದ್ರ ನಾನು ಏನವನೇ, ನನಗ ನೀ ಜೇರ ಏಕೆ ಪಾಟಿಸಿ ಅವನು ಹೊಡೆದ್ರ ನಿನಗೆ ಇಟ್ಟೇನ ಬಾಂಬ್ ಹೋಗ್ಯಾವ ಪಾಪ ಗುಡಿಗಿದ್ದ ಇವಕ್ಕೆ ಯಾಕೆ ಹೋಗಿಲ್ಲ ಕೋಲಿ.
ನೀನು ಅಂದ್ರ ಏಯ್ ಹಾ ಹಚ್ಚ ದೈವಕ್ಕ
ಮೊದಲ ಅರ್ಥ ಮಾಡ್ಕೊಂಡು ಮಾತಾಡು, ಹೌದಿಲ್ಲ?
ತಿಳ್ಕೋ. ಹಾ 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 ಏನ್ ಕೇಳ?
ನನಗೇನು ಕೇಳ್ಯಾರ ಅವರು, ನಮ್ಮಲ್ಲಿ ಎಲ್ಲಾ ಸಾವಿರಾರು ಧರ್ಮರದಾರ, ನಾವು ಅದಕ್ಕೆ ಸತ್ಯ ಧರ್ಮರ ಮಾರಾಗೋತ್ ಹಾಡ್ತೀವಿ.
ಹೌದು,
ನಿಮ್ಮಲ್ಲಿ ಯಾರು ಧರ್ಮರದಾರ, ನಿಮ್ಗೆ ಎಲ್ಲರ ಧರ್ಮರ ಅಂದಾರೇನು, ನೀವ್ಯಾಕೆ ಸತ್ಯ ಧರ್ಮರ ಮಾರಾಗ ಹಾಡ್ತೀರಿ?
ಎಟ್ಟರ ಹುಚ್ಚು ಎಂತದ್ ಕೇಳುದು ಚಂದ ಕೇಳ.
ಇಲ್ಲ, ಬಹಳ ಚಂದ ಕೇಳ್ಯಾರ, ಹೌದಿಲ್ಲ?
ಹಾ ಹೌದು.
ಎಲ್ಲಿ ನಮಗ ಸತ್ಯ ಧರ್ಮರ ಅಂದಾರ ಅಂದ್ರ ನನಗ ತಿಳಿದಟ್ಟು ಹೇಳೋದದ ಮಾತ, ನನ್ನ ಗುರು ಬುದ್ಧಿ ಕೊಟ್ಟತ್ತ ನನ್ನ ಆತ್ಮೀಯ ಬಂಧುಗಳೇ.
ಹಾ ಹಾ ಹೌದು. ಹಾ ಹಾ
ಎಲ್ಲಿ ಅಂದಾರಪ್ಪ ಅಂತಂದ್ರ, ನನ್ನಪ್ಪ ಶುದ್ಧ ಮಾಡಿದ ರಾಯ ಪಾಂಡವರ ಕೋಟೆಗೆ ಹೋಕಾಯ ಶೀತಾಳ ತರ್ಲಾಕ ಹೋಗಿದ್ದ.
ಏನ್ರಿಪ್ಪ? ಹಾ
ನಾಗರಬಾವಿ ಶೀತಾಳ ತುಂಬಿಕೊಂಡು ನನ್ನಪ್ಪ ಹೊಳೆ ಬರ್ತಿದ್ದ.
ಹೌದು
ನಾಗರಬಾವಿ ಅಂದ್ರ ಪಾಂಡವರ ಕೋಟೆ ಒಳಗ ಯಾರಿಗೆ ಪ್ರವೇಶ ಇರ್ಲಿಲ್ಲ. ಸಿದ್ಧ ಮಾಳಿಂಗರಾಯ ಬಂದಿದ್ದು ಭೀಮಗ ಗೊತ್ತಾಗಿತ್ತು.
ಹೌದು.
ಯಾರಿಗೆ ಗೊತ್ತಾಗಿತ್ತು?
ಭೀಮ.
ಸಿದ್ಧ ಮಾಳಿಂಗರಾಯ ಬಂದಿದ್ದು ಭೀಮಗ ಗೊತ್ತಾಗಿತ್ತು.
ಹೌದು.
ನನ್ನಪ್ಪ ಸಿದ್ಧ ಮಾಳಿಂಗರಾಯಗ ಗದಾ ಎತ್ತಿ ಭೀಮ ಹೊಡಿತಿದ್ದ.
ಹಾ
ಜೈ ಬೀರ್ಲಿಂಗ ಅಂತ ಹೇಳಿ ಭಂಡಾರ ಚೀಲನ ಭಂಡಾರ ನನ್ನಪ್ಪ ತೆಗೆದು ಹೊಡೆದಾಗ ಭೀಮ ಹೊಡಿತಿರ್ತಕ್ಕಂಥ ಗದ ಅಂತರ್ಲೇ ನಿತ್ತಾದ.
ಹೌದು ಹೌದು
ಎಲ್ಲಿ? ಪಾಂಡವರ ಕೋಟ್ಯಾಗ.
ಹೌದು
ಅವಾಗಂದ, ಏ ತಮ್ಮ ಯಾರೋ ಎಲ್ಲಿ ಬಂದಿದಿ ಅಂತ ಪವಾಡ ನಿಂದು ಹೊಡೆದಿರ್ತಕ್ಕಂಥ ಗದ ಅಂತರ್ಲೇ ನಿತ್ತಾದ ಅಂದ್ರಿಪ್ಪ, ನಾ ಶಿರಡೋಣ ಮಠದ ಶಿಷ್ಯ, ಯಾರು ಶಿರಡೋಣ ಮಠದ ಗುರು ಸಿದ್ಧ ಬೀರಪ್ಪ, ಆ ಗುರುವಿನ ಆಳ ಮಾಳಿಂಗರಾಯ ಅಂದ್ರ ನಾ ಧರ್ಮರ ಮಗ ಅದಿನಂತ ಹೇಳ್ದ.
ಹೌದು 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 ಹೌದು.
ಏ ನಾ ಧರ್ಮರ ಮಗ ಅಂದ್ರ ನಂಬ ಮಗ ಅಲ್ಲ, ನಮ್ಮ ಅಣ್ಣದಾನ ಧರ್ಮರಾಯ.
ಹಾ ಹಾ ಹಾ
ನೀ ಧರ್ಮರ ಮಗ, ನೀ ಖರೆ ಇದ್ದಂದ್ರ ನಮ್ಮ ಅಣ್ಣನ ಬಳಿ ಕರ್ಕೊಂಡು ಹೋಗಿ ಬಿಡ್ತೀನಿ, ಅಲ್ಲಿ ಗೊತ್ತಾಕತ್ ನಡಿ ಅಂದ.
ಹೌದು ಹೌದು.
ಅವಾಗ ಹೋಗಿ ಧರ್ಮರಾಜನ ಮುಂದೆ ನನ್ನಪ್ಪ ಮಾಳಿಂಗರಾಯ ನಿತ್ತ ಮಾಯ್ಕೋರ್ ಮಾಳಪ್ಪ, ಏ ಭೀಮ ಯಾರೋ ಎಲ್ಲಿ ಹಿಡ್ಕೊಂಡ್ ಬಂದೀವನ ಜನ ನಮ್ಮ ನಾಗರಬಾಯಿ ಶೀತಾಳ ನಮ್ಮ ಪಾಂಡವ್ರ ಕೋಟೆನ ಹೂ ತಗೊಂಡು ಹೊಂಟಾನ, ನಮ್ಮ ಕೋಟೆ ಒಳಗೆ ಯಾರಿಗೆ ಪ್ರವೇಶ ಇಲ್ಲ, ಈ ಪೂಜಾರಿ ತಗೊಂಡು ಹೊಂಟಾನ.
ಹಾ ಹಾ ಅಂದಾಗ ಹೌದು. ಹಾ
ಏನೋ ಇವ ಸತ್ಯಧರ್ಮರ ಮಗ ಮಾಳಿಂಗರಾಯ ಏನಂತ ಹೇಳಕತ್ತಾನ, ಅದಕ್ಕಾಗಿ ಅವನಿಗೆ ಇಲ್ಲಿಗೆ ತಂದಿದೆ.
ಹೌದು ಅಂದಾಗ
ಏ ತಮ್ಮ, ನೀ ಸತ್ಯ ಧರ್ಮರ ಮಗ ಮಾಳಿಂಗರಾಯನ ಕರೆ ಹೌದಿಪ್ಪ.
ಹೌದು ಹೌದು
ಹಂಗಾದ್ರ ಏ ಆ ಕೊಟ್ಟಿಗೆ ಒಳಗೆ ಇರ್ತಕ್ಕಂಥ ಕುದುರೆ ತಗೊಂಬರ್ರಿ.
ಹೌದು
ಕುದುರೆ ತುಂಬ ಗರ್ಭಿಣಿ ಇತ್ತು.
ಹೌದು.
ಅವಾಗ ಧರ್ಮರಾಯ ಹೇಳ್ತಾನ, ಮಗನ ನೀ ಸತ್ಯ ಧರ್ಮರ ಮಗ ಮಾಳಿಂಗರಾಯ ಖರೆ ಇದ್ದಿದೆ ಖರೆ ಆದ್ರ ಆ ಕುದುರೆ ಹೊಟ್ಟೆನ ಕೂನ ಹೇಳಂದ ಮಾಳಿಂಗರಾಯಗ.
ಏನಂತ? ಹೌದು ಹೌದು ಹೌದು.
ಅವಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಹೇಳ್ತಾನ, ನೋಡು, ಕುದುರೆ ಹೊಟ್ಟಿ ಒಳಗ ಗಂಡು ಕುದುರೆ ಮರ್ಯಾದ, ಬಾಲ ಹೂಬಾಲ, ಕಾಲ ಬಳಕಾಲ, ಹಣಿ ಮ್ಯಾಗ ಚಂದ್ರದ.
ಏನಂತ?
ಸುಳ್ಳು ಹೇಳಿದ್ರೆ ಹೊಟ್ಟಿ ಏನು, ಕುದುರೆ ಹೊಟ್ಟಿ ಕೊಯ್ದು ನೋಡು, ಸುಳ್ಳು ಇತ್ತಂದ್ರೆ ಸತ್ಯಧರ್ಮರ ಮಗ ನಾ ಇಲ್ಲ, ಇತ್ತಂದ್ರೆ ಖರೇನೆ ಅಂದಾಗ ಯಾವ ಧರ್ಮರಾಯ ಕುದುರೆ ಹೊಟ್ಟಿ ಕೊಯ್ದು ನೋಡಿದಾಗ ಕಾಲ ಬಳಕಾಲ ಬಾಲ ಹೂಬಾಲ ಹಣಿ ಮ್ಯಾಗ ಚಂದ್ರಿತ್ತು, ಗಂಡು ಕುದುರೆ ಮರಿನೇ ಇತ್ತು. ಅವಾಗ ತಾನೇ ಬಾ ತಪ್ಪಾಗ್ಯದ ಶರಣ ಮಾಳಿಂಗರಾಯ, ನೀ ಸತ್ಯಧರ್ಮರ ಮಗ ಇದ್ದಿದ್ದೆ ಕರೆ, ಅದ ಸತ್ತಿರ್ತಕ್ಕಂಥ ಕುದುರೆಗೆ ಜೀವಂತ ಮಾಡಂದಾಗ ನನ್ನ ಅಪ್ಪ ಸಿದ್ಧ ಮಾಳಿಂಗರಾಯ ಭಂಡಾರ ಚೀಲನ ಭಂಡಾರ ತೆಗೆದು ಹೊಡೆದಾಗ ಕುದುರೆ ಜೀವಂತ ಗೆದ್ದಾದ ನನ್ನ ಬಂಧುಗಳೇ, ಅವಾಗ ಸತ್ಯಧರ್ಮರ ಮಗ ಅಂದ.
ಹೌದು, ಇಂಥ ಮಾತು ಹೇಳು.
ಇದು ಸಿದ್ಧಾಟಿಗೆ ಹಿಂಗ ಒಂದರೆ ಗಣ ಮಕ್ಕಳು ನಮ್ಮನೆ ಹೇಳದಂದ್ರ ಅವಾಗ ಬೂದ್ಯಾಳ ಹುಡುಗ ನೀವು ಒಗದಂಗ.
ಹಾ, ಅದೇ ಹೇಳುವ ಸೆರಗ ತೆಗೆದು
ಏನು ಆ ಇಂಡಿ ತಾಲೂಕದಾಗ ತಿಂಡಿಲಿ ಹಾಡವ್ರ ನೀವು?
ಅಲ್ಲ, ಸೆರಗ ತೆಗೆದು ಹಾಲು ಕುಡ್ಸೋರು ಇವ್ರು ಬರೇ ಮುಚ್ಚಿ ಮುಚ್ಚಿ.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ಸ್ವಲ್ಪ ಶಾಂತ ಆರಿ.
ಏನ್ರಿಪ್ಪ? ಹೌದು,
ಈಗ ನೀವು ಕಾಟ ಮಾಡುವಂತ ಕಾಯಮ ಏನು ಮುಂದಿನ ಸಂಧಿಗೆ ಕೇಳ್ತೀರೋ, ಏನ ಹಾಡದವ್ರಿಗೆ ಕೇಳ್ತೀರೋ, ಏನ ಮಾತಾಡ್ದವ್ನಿಗೆ ಕೇಳ್ತೀರೋ ನನಗ ಗೊತ್ತಿಲ್ಲ.
ಈ ಸದ ನೋಡ್ರಿ ಬಂದ್ ಮಾಡೋದು. ಹಾ, ಗೊತ್ತಿಲ್ಲ.
ನನಗ ಬೇಕು ಪಕ್ಕ. ಯಾಕಂದ್ರ ನಿನ್ನ ಕುಬಿ ಅಂದಾದಂದ್ರ ಕುಬಿ ಬೂದ್ಯಾಳದ ಒಂದರೆ ತಿಳಿಬೇಕು, ಇಲ್ಲ ತಿಂಗಳಿಗೆ ಒಂದರೆ ತಿಳಿಬೇಕು.
ಹೌದು
ಹಾಡವ್ರೇ ಹೇಳಲೆಕ್ಕ, ಇಲ್ಲ ಅವರು ಮಾತಾಡ್ದವ್ರೇ ಹೇಳಲೆಕ್ಕ.
ಹೌದು
ಭೀಮರ ಬಿಲ್ ಹಿಡ್ದಂಗ ರಾಮರ ಬಾಣ ಬಿಟ್ಟಂಗಂದಾರ. ಭೀಮ ಎಲ್ಲಿ ಬಿಲ್ ಹಿಡ್ದಾನ ಹಿರಿಯರ ಹೇಳ್ರಿ ಒಂದು, ಇಲ್ಲ ಯಾವಾದರೆ ಬುಕ್ಕದಾಗರ ಸಿಗತಿತ್ತಂದ್ರ ತೋರಿಸ್ರಿ ಒಂದು, ಇಲ್ಲ ಇಂತಲ್ಲೇ ಭೀಮ ಬಿಲ್ ಹಿಡ್ದಾನಂತ ಹೇಳ್ರಿ.
ಅದು ಹೌದು, ಅಲಿತಾನ
ಹೇಳುತ್ತನ ಹಾಡಿಕೆ ಬಂದ ದೈವದವ್ರು ಅವ್ರು ಕರೆಸಿ ಕೇಳ್ತಿರೋ, ಇಲ್ಲ ಮಾತಾಡಿದ್ದು ಹಾಡಿದ ತಪ್ಪಾಗ್ಯದ ಅನ್ಬೇಕು ಒಂದು, ಇಲ್ಲ ದೈವದವ್ರು ತಮ್ಮ ಅವ್ರು ಮಾತಾಡಿದ್ದು ತಪ್ಪದ ಸಿದ್ದು ನಿಂದೆ ಕರೆ ಆದತ್ತೆ ಬಂದಿಲ್ಲ ಯಾರು ಒಬ್ರು ಹೇಳಬೇಕು ಒಂದು.
ತಪ್ಪಾಗ್ಯದ. ಹಾ, ಅಲಿತಾನ ಸುಮ್ಮನೆ ತಾಳ ಕೂತು ಬಿಡ್ತೇವಿ. ಯಾರ್ದ್ರಿ? ಹಾ, ಕರೀರಿ ಅವ್ರಿಗೆ.
ಭೀಮ ಎಲ್ಲರೇ ಬಿಲ್ ಹಿಡಿದಿದ್ದು ತೋರಿಸ್ಬೇಕು.
ಹೌದು, ಕರೀರಿ ಅವ್ರಿಗೆ, ನೀವು ಕೇಳ್ರಿ, ಗೊತ್ತಾಗಬೇಕಿಲ್ರಿ ಯಾರ್ ತಪ್ಪ ಯಾರು ಹಾ,
ಯಾಕ ಕುಬಿ ನೋಡೋದ ಇಲ್ಲಿ
ಇಲ್ಲಿ ನೀರ್ ನೋಡೋದ, ಇಂಡಿ ತಾಲೂಕ್ಲ ತಿಂಡಿಲಿ ಹಾಡೋದ,
ಇಂಡಿ ತಾಲೂಕದಾಗ ತಿಂಡಿಲ್ಲ? ಯಾಕಂದ್ರೆ ಅವ್ರು ಅಂದಿದ್ದೆ, ಅವ್ರು ಹಾಡಿದ್ದೆ.
ಅವ್ರ ಮಾತು ಅವ್ರ ಕೈಯ ಮುರಿದು ಕೊಟ್ಟೆ.
ಜೇರು ನಾವು ಹಾಡಿಲ್ಲ ಅಂದ್ರ ಯೂಟ್ಯೂಬ್ದಾಗ ಈ ಸದ್ಯ ಹೊಳೆ ತೆಗೆದು ತೋರಿಸ್ತೇವ್.
ಹಾ, ಏ ತಗ್ದಂಗ್ ಮಾಡು.
ಸುಳ್ಳು ಅಂದ್ರೆ ಯೂಟ್ಯೂಬ್ದಾಗ ತೆಗೆದು ತೋರಿಸ್ತೇವು.
ಹೌದು,
ಭೀಮ್ ಯಾವ ಜಾಗದಾಗ ಬಿಲ್ ಹಿಡ್ದಾನ ಹಚ್ಚಿ ಕೊಡ್ಬೇಕು, ಹಾಡಿಕೆ ಶುರು ಆಗ್ಬೇಕು.
ನೀವ್ ಕುಂದ್ರಿ ತಳಗ.
ಏನ್ ಮತ್ತೆ ಕರೇನಾ ಸುಳ್ರಿ ಕಾಕ ಹಿಂಗ್ಯಾಗ್ರಿ ಮಾಡಿ ಎಟ್ಟತೆ ಕೇಳಲಕ್ಕ ಇದು ಅಂದ್ರೆ ಭೀಮ್ ಹಿಡ್ದಾನ ಅನ್ನಂಗೈತಲ್ರಿ ನಿಮ್ ಲೆಕ್ಕದ ಪ್ರಕಾರ.
ಮತ್ತ ಇಲ್ರಿ, ನೀ ತಪ್ಪು ತಿಳ್ಕೊಬೇಡ. ಮತ್ತ ಅವ್ರಿಗೆ ಕರೀರಿ, ಕರೆದು ಕೇಳ್ರಿ, ಬಂದ್ ಕೇಳ್ರಿ.
ಎಲ್ಲಿ ಬಿಲ್ ಹಿಡ್ದಿಲ್ಲ?
ಹಾ
ಹಾ ರೀ,
ಹಾ ಕೇಳ್ರಿ.
ಹಾ ಹೇಳಿ.
ಅವರು ಕುಂತವರು ಹೇಳಕ್ ಬರಲ್ಲ.
ಹಾ,
ಹೌದಲ್ರಿ?
ನಿಮ್ಮ ನಿಮ್ಮ ಹಾಡಿಕೆ ನಡೆದವ, ಹೌದಾ?
ಹಾ ರೀ, ಹಾ ರೀ,
ನೀವು ಗೊರ್ನಾಳ್ ಬಸವ ಸರ್ದು ಶಿಷ್ಯ, ಹೌದಾ?
ಹೌದ್ರಿ, ಹೌದ್ರಿ,
ಮುಗಳಾಳ ಸುಮಿತ್ರ ಗೊರ್ನಾಳ್ ಬಸವನ ಶಿಷ್ಯ.
ಹೌದು,
ಹೌದು.
ಏನು ಮಾಲಕನೇ ಅವನು ನಮ್ಮಲ್ಲೇ ಬಂದಿದ್ದ ಮನಿ ಶಾಂತಿಗೆ.
ಹೌದ್ರಿ. ಈಗ ಇದು ಇಟ್ಟೆ ಹೇಳ್ರ, ಅದು ಹಿಂದಿನ ಬಿಡ್ರಿ ಹೋಲಿ, ಅದೇ ಅದು ಬೇಕಾಗಿಲ್ಲ ನಮ್ಗೆ.
ಕೇಳ್ ಕೇಳಿಪ್ಪ.
ಈ ಸದ್ಯದ ಇಟ್ಟೇ ರೀ ಇಲ್ಲಿ ಬೋದೇಳದವ್ರದು ಇಂಗಳಿಗೆ ಅವ್ರದ್ದು ಇಟ್ಟೆ ಮಾತಾಡ್ರಿ.
ನೀವ್ ಹೇಳ್ರಿ, ಹಿಡ್ದಿ ಸರಿ ಅಂತ.
ಅವ್ರ ಪಾಪ ಸುಮಿತ್ರಕ್ಕಂದು ಗೊರ್ನಾಳ ಬಸ್ಸೊಂದು ಅವಂದಿಲ್ಲಿ ಬೇಕಾಗಿಲ್ಲ.
ನಾವು ಹೊಳ್ಳಿ ಕೇಳಿವಪ್ಪ ಅಂದ್ರೆ ನಿಮಗೆ ಏನೇನು ಉಳಿಯಂಗಿಲ್ಲ.
ಏ ಕೇಳ್ರಿ, ಅದಾಗ ಏನದ ನಾವು ತಪ್ಪು ಮಾತಾಡಿದೇವ್ ಅಂತ ಕೇಳುದೇ
ಯಾವ ಮಗ ತಪ್ಪು ಮಾಡ್ತಾವ ಕಾಟ ಮಾಡೋದು ನೀವು.
ಹಿಡಿದು ಕೇಳ್ರಿ.
ಹಾಡಿನೊಳಗ ನೀವು ಹಾಡ್ತೀರಿ.
ಅದು ಊರು ಉಸಪರಿ ಹೊಟ್ಟೆನ ಕೇಳಲ್ರಿ, ನಂದು ಕಂಡೀಷನ್ ಅದ. ಆ ಊರು ಉಸಪರಿ ಏನು ಇಲ್ರಿ.
ಒಬ್ಬ ಯಾವರಿ ಅಂದಂದ್ರ
ಹಾ ರೀ, ಹಾ ಅಟ್ಟೆ ರೀ,
ಅವನ ಬರೋಬರಿ ನಿಮ್ದು.
ಅವ್ರು ಮಾಸ್ತರ್ ಕೇಳಿ.
ಹಾ ಕರೀರಿ ನೀವು ಸರಿ ಚೇರ್ ಮಾಡ್ರಿ, ನೀವು ಸರಿ, ನೀವು ಸರಿ ನೀವು.
ಹಾ ರೀ, ಹಾ ರೀ, ಹಾ ಸರಿ. ಹಾ ಅವ್ನು ಯಾಕಂತ ದೈವ ಅಂದ್ರೆ ದೇವ್ರ ಇದ್ದಂಗ ತಿಳಿದ ದೈವದ ಮೇಲೆ ಹಾಕಿದೆವು.
ಹಾ ದೈವದ ಮಕ್ಕಳು ನಾವು, ಎರಡು ಮಕ್ಕಳು ಅಷ್ಟೇ ನಿಮಗ.
ಹಾ
ಹಾ ಯಾವ ಮಗ ತಪ್ಪು ಮಾಡ್ತಾನ ಆ ಮಗನಿಗೆ ಬ್ಯಾಕದಿಲ್ಲ ಕಿವಿಗೂ.
ಹಾ ಮಾಸ್ತರ್ ತೋರ್ಸ್ಬೇಕ್ರಿ, ಹೌದಿಲ್ಲ?
ಹೌದು ಹೌದು ಹಾ ಹೌದು ಹಾ ಹಾ ಹೌದು
ಹಾ ಇರ್ಲಿ, ಆಯ್ತು. ಈಗ ಮಾಸ್ತರ್ ತೋರಿಸ್ತಾನಂತ ದೈವದವ್ರು ನೀವೇ ನೋಡೋದು ಇತ್ತಂದ್ರೆ ನಿಮಗೆ ಅವ್ನು ತೋರ್ಸಲ್ಲ.
ಹೌದು ಹೌದು ಹೇಳಿ ಹಾಡುದು.
ಹಾ ಹೇಳೇ ಹಾಡೋದು, ಯಾಕಂದ್ರೆ ಕುಬಿ ತಿಂಡಿ,
ಹೌದು, ತಿಂಡಿ ತಿಳಿಲ್ಲ ಅಲ್ಲೇ.
ಹೌದಿಲ್ರಿ? ಹಾ ಹಾ ಇಟ್ಟೆ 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 ಇಟ್ಟೆ, ಹೌದು.
ಓಕೆ, ಹೌದು, ಅಷ್ಟೇ ನೋಡ್ರಿ, ಇವು ಎರಡೇ ಮಾತ
ತಿಂಡಿ ಕುಬಿ ಅಂದವ್ರಿ ಅವ್ರೇ.
ಅವ್ರೇ.
ಹಾ ಇದು ಇಟ್ಟೆ ಹೇಳೋದು, ಭೀಮಿಯಲ್ಲಿ ಪಿಲ್ ಹೇಳ್ದಾನ.
ಇರ್ಲಿ. ಹಾ ಹೋರಿ ಗೌಡ್ರ, ಆಯ್ತ್ರಿ.
ಆಯ್ತಾಯ್ತು.
ಚೇರ್ಮನ್ರ ಆಯ್ತ್ರಿ, ನೀವು ಸೈಲೆಂಟ್ ಆಗಿ ಚೇರ್ಮನ್ರ. ಇಲ್ಲ, ಚೇರ್ಮನ್ರಿಗೆ ಬರೋಬರಿ, ಅವ್ರು ಮೆಂಬರ್ ಅದಾರ.